ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ B.Ed second ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Knowledge and Curriculum ಜ್ಞಾನ ಮತ್ತು ಪಠ್ಯಕ್ರಮ ಎಂಬ ವಿಷಯದಲ್ಲಿ ಬರುವಂತಹ ಅಧ್ಯಾಯ 1 ಜ್ಞಾನ ಮೀಮಾಂಸೆ ಆಧಾರಿತ ಶಿಕ್ಷಣ ಎಂಬ ವಿಷಯದಲ್ಲಿ ಬರುವಂತಹ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿರುವಂತಹ ಅಂಶಗಳ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನನಗೆ ಈಗಾಗಲೇ B.Ed second ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಡೈಲಿ ಕ್ಲಾಸ್ ಮಾಡಿ ಮೇಡಮ್ ಅಂತ ಕಮೆಂಟ್ ಮಾಡಿದ್ದಾರೆ, ಚಾಪ್ಟರ್ ವೈಸ್ ಇನ್ಫಾರ್ಮೇಷನ್ ಕೊಡಿ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಈ ಒಂದು ಪಾಠದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೇರವಾಗಿ ವಿಷಯಕ್ಕೆ ಹೋಗೋಣ. ಅಧ್ಯಾಯ 1 ಜ್ಞಾನ ಮೀಮಾಂಸೆ ಆಧಾರಿತ ಶಿಕ್ಷಣ, ಇಂಟ್ರಡಕ್ಷನ್, ಪೀಠಿಕೆ. ಜ್ಞಾನದ ಕುರಿತಾದ ಅಧ್ಯಯನವೇ ಜ್ಞಾನ ಮೀಮಾಂಸೆ. ಜ್ಞಾನದ ಬಗ್ಗೆ ಅಧ್ಯಯನ ಮಾಡ್ತೀವಲ್ಲ, ಅದಕ್ಕೆ ಜ್ಞಾನ ಮೀಮಾಂಸೆ ಅಂತ ಕರೀತಾರ. ಜ್ಞಾನ ಮೀಮಾಂಸೆಯು ತತ್ವಶಾಸ್ತ್ರದ ಒಂದು ಪ್ರಮುಖವಾದ ಭಾಗ. ಇದನ್ನು ಜ್ಞಾನ ಸಿದ್ಧಾಂತ ಎನ್ನುವರು. ಜ್ಞಾನ ಮೀಮಾಂಸೆ ಅನ್ನೋದು ತತ್ವಶಾಸ್ತ್ರದ ಒಂದು ಪ್ರಮುಖವಾದ ಭಾಗ ಅಂತ, ಇದನ್ನು ಜ್ಞಾನ ಸಿದ್ಧಾಂತ ಅಂತ ಕೂಡ ಕರೀತಾರೆ. ಜ್ಞಾನದ ಸ್ವರೂಪ, ಮೂಲ, ಆಕಾರ, ಕಾರ್ಯವಿಧಾನಗಳು, ಪರಿಮಿತಿಗಳು, ಜ್ಞಾನ ಪಡೆಯುವ ವಿಧಾನಗಳ ಬಗ್ಗೆ ಚಿಂತನೆ ಮಾಡುವುದು. ನೆಕ್ಸ್ಟ್, ಜ್ಞಾನದ ಪರಿಕಲ್ಪನೆ. ಜ್ಞಾನ ಎಂಬುದನ್ನು ಸಾಮಾನ್ಯವಾಗಿ ಅರಿವು, ಅವೇರ್ನೆಸ್, ತಿಳಿದುಕೊಳ್ಳುವುದು ಎಂಬ ಅರ್ಥ ನೀಡುವುದು. ಒಂದು ವಿಷಯವನ್ನು ಸೈದ್ಧಾಂತಿಕವಾಗಿ ತಿಳಿದುಕೊಂಡಿರುವುದೇ ಜ್ಞಾನವಾಗಿದೆ. ನಂತರ ಪ್ಲೇಟೋರವರ ಪ್ರಕಾರ ಜ್ಞಾನ ಅಂದ್ರೇನು? ಸತ್ಯದ ನಂಬಿಕೆಯ ಸಮರ್ಥನೆಯೇ ಜ್ಞಾನ ಎಂದಿದ್ದಾರೆ. ಪ್ಲೇಟೋರವ್ರು ಏನು ಹೇಳ್ಯಾರ್ರಿ? ಸತ್ಯದ ನಂಬಿಕೆಯ ಸಮರ್ಥನೆಯೇ ಜ್ಞಾನ ಅಂತ ಕರೆದಾರ. ಜ್ಞಾನ ಎಂಬ ಪದವು ಆಂಗ್ಲ ಭಾಷೆಯ ನಾಲೆಜ್ ಎಂಬ ಪದದಿಂದ ಬಂದಿದ್ದು, ಇದು ಹಳೆಯ ಆಂಗ್ಲ ಭಾಷೆಯ ಕನ್ವೇನ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಗುರುತಿಸು ಎಂದಾಗುವುದು, ಗುರುತಿಸುವುದು ಅಂತ ಅರ್ಥವನ್ನು ನೀಡುತ್ತೆ. ಡೆಫಿನಿಷನ್, ಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಾಕ್ಯಗಳು. ಒಂದು ಘಟನೆ ಅಥವಾ ಒಂದು ಸಂದರ್ಭದ ಬಗ್ಗೆ ಅರಿವನ್ನು ಬೆಳೆಸಿಕೊಳ್ಳುವುದೇ ಜ್ಞಾನ. ಯಾವುದೋ ಒಂದು ಘಟನೆ ಅಥವಾ ಯಾವುದೋ ಒಂದು ಸಂದರ್ಭದ ಬಗ್ಗೆ ಅರಿವನ್ನು ಬೆಳೆಸ್ಕೊಳ್ಳೋದಕ್ಕೆ ಜ್ಞಾನ ಅಂತ ಕರೀತಾರ. ಒಬ್ಬ ವ್ಯಕ್ತಿಯಿಂದ ಅಥವಾ ಹಲವು ವ್ಯಕ್ತಿಗಳಿಂದ ಮಾಹಿತಿ, ತಿಳುವಳಿಕೆ ಪಡೆಯುವುದೇ ಜ್ಞಾನವಾಗಿದೆ. ನಾವು ಒಬ್ಬ ವ್ಯಕ್ತಿಯಿಂದ ಆಗಿರ್ಬೋದು ಅಥವಾ ಹಲವಾರು ವ್ಯಕ್ತಿಗಳಿಂದ ಮಾಹಿತಿಯನ್ನು ಪಡ್ಕೊತೀವಿ, ಜ್ಞಾನವನ್ನು ಪಡ್ಕೊತೀವಿ, ತಿಳುವಳಿಕೆಯನ್ನು ಪಡ್ಕೊತೀವಲ್ಲ, ಅದಕ್ಕೆ ಜ್ಞಾನ ಅಂತ ಕರೀತಾರ. ಶೈಕ್ಷಣಿಕವಾಗಿ ಜ್ಞಾನದ ಉಪಯೋಗ, ಎಜುಕೇಷನಲ್ ಯೂಸಸ್ ಆಫ್ ನಾಲೆಜ್. ಶಿಕ್ಷಣದ ಗುರಿ ಉದ್ದೇಶಗಳನ್ನು ಈಡೇರಿಸಲು ಸಹಕಾರಿ. ಜ್ಞಾನದ ಸಹಾಯದಿಂದ ನಾವು ಶಿಕ್ಷಣದ ಗುರಿ ಉದ್ದೇಶಗಳನ್ನು ಈಡೇರಿಸಬಹುದು. ಪಠ್ಯಕ್ರಮದ ರಚನೆಗೆ ಉಪಯುಕ್ತವಾಗಿದೆ. ಜ್ಞಾನವು ನಮಗೆ ಪಠ್ಯಕ್ರಮದ ರಚನೆಗೆ ಅವಶ್ಯಕ. ಪರಿಣಾಮಕಾರಿ ಬೋಧನೆಗೆ ಸಹಕಾರಿ. ಜ್ಞಾನದಿಂದ ನಾವು ಪರಿಣಾಮಕಾರಿಯಾದ ಬೋಧನೆಯನ್ನು ಉಂಟು ಮಾಡಬಹುದು. ಜ್ಞಾನವು ಉಪಯುಕ್ತ ಮಾಹಿತಿಯಾಗಿದೆ. ಜ್ಞಾನವು ಒಂದು ಒಳ್ಳೆಯ ಉಪಯುಕ್ತವಾದ ಮಾಹಿತಿಯಾಗಿದೆ. ಜ್ಞಾನವು ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಆಲೋಚನಾ ಸಾಮರ್ಥ್ಯವನ್ನು ಬೆಳೆಸುವುದು. ಜ್ಞಾನ ಇದ್ದರೆ ಮಾತ್ರ ನಾವು ವಿಮರ್ಶಾತ್ಮಕ ಆಲೋಚನಾ ಶಕ್ತಿಯನ್ನು ಬೆಳೆಸ್ಬೋದು. ಜ್ಞಾನ ಇಲ್ಲಾಂದರೆ ಅಲ್ಲಿ ವಿಮರ್ಶಾತ್ಮಕ ಶಕ್ತಿ ಬೆಳೆಯಂಗಿಲ್ಲ. ಸೊ ಹಾಗಾಗಿ ವಿಮರ್ಶಾತ್ಮಕ ಶಕ್ತಿಯನ್ನು ನಾವು ವಿದ್ಯಾರ್ಥಿಗಳಲ್ಲಿ ಬೆಳೆಸೋದು ಜ್ಞಾನದ ಸಹಾಯದಿಂದ.
ಜ್ಞಾನವು ಸೃಜನಶೀಲತೆಗೆ ಅವಕಾಶ ಮಾಡಿಕೊಡುವುದು. ಜ್ಞಾನವು ವಿದ್ಯಾರ್ಥಿಗಳನ್ನು ಬುದ್ಧಿವಂತರನ್ನಾಗಿಸುವುದು. ಜ್ಞಾನ ಏನು ಮಾಡ್ತಾರೆ? ವಿದ್ಯಾರ್ಥಿಗಳನ್ನು ಬುದ್ಧಿವಂತರನ್ನಾಗಿಸುತ್ತೆ. ಜ್ಞಾನವು ವಿದ್ಯಾರ್ಥಿಗಳಲ್ಲಿ ತಾರ್ಕಿಕ ಮನೋಭಾವನೆಯನ್ನು ಬೆಳೆಸುತ್ತೆ. ಜ್ಞಾನವು ವಿದ್ಯಾರ್ಥಿಯನ್ನು ಸಂಪನ್ಮೂಲವನ್ನಾಗಿ ಮಾಡುವುದು. ಜ್ಞಾನವನ್ನು ಪಡೆದುಕೊಂಡ ವ್ಯಕ್ತಿ ಸಂಪನ್ಮೂಲ ವ್ಯಕ್ತಿ ಅಕ್ಕನ. ಜ್ಞಾನವು ಇಂದ್ರಿಯಜನ್ಯ ಅನುಭವವಾಗಿದೆ. ಜ್ಞಾನ ಅನ್ನೋದು ನಮ್ಮ ಇಂದ್ರಿಯಗಳ ಸಹಾಯದಿಂದ ಬರುವಂಥದ್ದು, ಇಂದ್ರಿಯಜನ್ಯವಾದ ಅನುಭವವಾಗಿದೆ. ಜ್ಞಾನವು ವಾಸ್ತವಿಕ ಮಾಹಿತಿ, ಸೈದ್ಧಾಂತಿಕ ಪರಿಕಲ್ಪನೆಯನ್ನು ಬೆಳೆಸುವುದು. ಜ್ಞಾನ ನಮ್ಮಲ್ಲಿ ವಾಸ್ತವಿಕ ಮಾಹಿತಿಯನ್ನು ನೀಡುತ್ತಾ ಹಾಗೆ ಸೈದ್ಧಾಂತಿಕ ಪರಿಕಲ್ಪನೆಯನ್ನು ಬೆಳೆಸಿಕೊಡುತ್ತಾ. ಜ್ಞಾನವು ಒಂದು ಪ್ರಬಲವಾದ ಅಸ್ತ್ರವಾಗಿದ್ದು ಜೀವನಕ್ಕೆ ಅವಶ್ಯಕ. ಜ್ಞಾನ ಅನ್ನೋದು ತುಂಬ ಪ್ರಬಲವಾದಂಥ ಒಂದು ಅಸ್ತ್ರವಾಗಿದೆ, ಅದು ಜೀವನಕ್ಕೆ ಅವಶ್ಯಕವಾಗಿದೆ. ಜ್ಞಾನವನ್ನು ವಿವಿಧ ಸನ್ನಿವೇಶದಲ್ಲಿ ಅನ್ವಯಿಸುವುದರ ಮೂಲಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ನಾವು ಜ್ಞಾನವನ್ನು ವಿವಿಧ ಸನ್ನಿವೇಶಗಳಿಗೆ ಅನ್ವಯ ಮಾಡಿಕೊಳ್ಳೋದ್ರ ಮೂಲಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಸಹಕಾರಿಯಾಗಿದೆ. ನೆಕ್ಸ್ಟ್ ಒನ್, ಮಾಹಿತಿಯ ಪರಿಕಲ್ಪನೆ. ಯಾವುದು ನಮಗೆ ಒಂದು ವಿಷಯದ ಬಗೆಗೆ ವಿವರಣೆಯನ್ನು ನೀಡುವುದೋ ಅದುವೇ ಮಾಹಿತಿಯಾಗಿದೆ. ಅದು ದತ್ತಾಂಶ ರೂಪದಲ್ಲಿ ಜ್ಞಾನವನ್ನು ಒದಗಿಸುತ್ತದೆ. ಮಾಹಿತಿಯು ನಮಗೇನು ಮಾಡ್ತ್ರಿ? ದತ್ತಾಂಶ ರೂಪದಲ್ಲಿ ಮಾಹಿತಿಯು ಜ್ಞಾನವನ್ನು ಒದಗಿಸ್ತೈತಿ. ಮಾಹಿತಿ ಎಂಬ ಪದವು ಆಂಗ್ಲ ಭಾಷೆಯ ಇನ್ಫಾರ್ಮೇಷನ್ ಎಂಬ ಪದಕ್ಕೆ ಸಮಾನಾರ್ಥಕವಾಗಿದ್ದು ಇದು ಲ್ಯಾಟಿನ್ ಭಾಷೆಯ ಇನ್ಫಾರ್ಮೇಟೋ ಎಂಬ ಪದದಿಂದ ಬಂದಿದೆ. ಹಂಗಂದ್ರೆ ಏನು? To give inform to the mind, ಮನಸ್ಸಿನಿಂದ ಕೊಡು ಎಂದಾಗುವುದು. ಡೆಫಿನಿಷನ್ಸ್, ವಾಕ್ಯಗಳು. ಮೇರಿಯಂ ವೆಬ್ಸ್ಟರ್ ನಿಘಂಟಿನ ಪ್ರಕಾರ ಯಾವುದಾದರೂ ವ್ಯಕ್ತಿಯ ಬಗೆಗೆ ನೈಜ ವಿವರಣೆಯನ್ನು ಒದಗಿಸುವ ದತ್ತಾಂಶವೇ ಮಾಹಿತಿಯಾಗಿದೆ. ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಬಗ್ಗೆ ನೈಜವಾದ ನಿಜವಾದ ವಿವರಣೆಯನ್ನು ಒದಗಿಸುವಂತಹ ಮಾಹಿತಿಗೆ, ದತ್ತಾಂಶಕ್ಕೆ ನಾವೇನಂತ ಕರಿತೀವಿ? ಮಾಹಿತಿ ಅಂತ ಕರಿತೀವಿ. ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಅಧ್ಯಯನ, ಸಂವಹನ, ಸಂಶೋಧನೆಯ ಮೂಲಕ ಸಂಗ್ರಹಗೊಂಡ ವಿಷಯವೇ ಮಾಹಿತಿ. ನಾವು ಅಧ್ಯಯನದ ಮೂಲಕ, ಪರಸ್ಪರ ಸಂವಹನದ ಮೂಲಕ, ಸಂವಹನದಲ್ಲಿ ಲಿಖಿತ ಸಂವಹನ ಬರ್ತೈತಿ, ಮೌಖಿಕ ಸಂವಹನನೂ ಬರ್ತೈತಿ. ಆ ಥರದ ಸಂವಹನದ ಮೂಲಕ, ಸಂಶೋಧನೆಗಳ ಮೂಲಕ ಸಂಗ್ರಹಿಸಿಕೊಂಡಂತಹ ವಿಷಯವೇ ಮಾಹಿತಿಯಾಗಿದೆ. ಕೆಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಪ್ರಕಾರ ಒಂದು ಸನ್ನಿವೇಶ, ವ್ಯಕ್ತಿ, ಘಟನೆಯ ಬಗೆಗೆ ಸತ್ಯವನ್ನು ಬಿಂಬಿಸುವ ಅಂಶಗಳೇ ಮಾಹಿತಿ. ನೋಡ್ರಿ, ಇದೆಷ್ಟು ಚಂದ ಐತಿ. ಯಾವುದೇ ಒಂದು ಸನ್ನಿವೇಶದ ಬಗ್ಗೆ ಆಗಿರ್ಬೋದು, ಒಬ್ಬ ವ್ಯಕ್ತಿ, ಒಂದು ಘಟನೆಯ ಬಗ್ಗೆ ಸತ್ಯವನ್ನು ಬಿಂಬಿಸುವಂಥ ಅಂಶಗಳಿಗೆ ಮಾಹಿತಿ ಅಂತ ಕರೀತಾರೆ. ಶೈಕ್ಷಣಿಕವಾಗಿ ಮಾಹಿತಿಯ ಉಪಯೋಗಗಳು. ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಮಾಹಿತಿ ಯಾಕೆ ಬೇಕು, ಅದರಿಂದ ಏನು ಉಪಯೋಗ ಐತಿ ನಮಗೆ? ಮಾಹಿತಿಯು ಶೈಕ್ಷಣಿಕ ಸಂಶೋಧನಾ ಕಾರ್ಯದಲ್ಲಿ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುವುದು. ಮಾಹಿತಿ ಏನು ಮಾಡ್ತಾ, ಶೈಕ್ಷಣಿಕವಾಗಿ ನಾವು ಏನಾದರೂ ಸಂಶೋಧನೆಯನ್ನು ಕೈಗೊಳ್ಳಬೇಕಾದ್ರೆ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸ್ತೈತಿ, ಅತ್ಯಂತ ಅವಶ್ಯಕವಾಗಿದೆ.
ಮಾಹಿತಿಯು ವಿವಿಧ ಸಂದರ್ಭದಲ್ಲಿ ವಿವಿಧ ಅರ್ಥ ನೀಡುವುದು. ಒಂದು ಮಾಹಿತಿ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿಯ ಅರ್ಥವನ್ನು ನೀಡುತ್ತೆ, ವಿವಿಧ ಸಂದರ್ಭದಲ್ಲಿ ವಿವಿಧವಾದ ಅರ್ಥವನ್ನು ನೀಡ್ತೈತಿ. ಮಾಹಿತಿ ಸಂಗ್ರಹಣೆಯು ಜ್ಞಾನ ಪಡೆಯುವ ಒಂದು ಮಾರ್ಗವಾಗಿದೆ. ಮಾಹಿತಿಯನ್ನು ನಾವು ಸಂಗ್ರಹಣೆ ಮಾಡ್ತೀವಲ್ಲ, ಆ ಸಂಗ್ರಹಣೆ ಮಾಡುವುದು ಜ್ಞಾನ ಪಡೆಯುವ ಒಂದು ಮಾರ್ಗವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಮಾಹಿತಿಯು ಸಂದೇಹಗಳನ್ನು ಪರಿಹರಿಸುವುದು. ಮಾಹಿತಿಯು ವಿಷಯ ವಸ್ತುವಿನ ಆಳ, ವ್ಯಾಪ್ತಿ, ಸ್ವರೂಪವನ್ನು ನಿರ್ಧರಿಸುವುದು. ಮಾಹಿತಿಯು ಎಲ್ಲ ಅಧ್ಯಯನ ಶಾಸ್ತ್ರಗಳ ಮೂಲ ಆಧಾರವಾಗಿದೆ. ವಿಷಯದ ಬಗ್ಗೆ ವಿವರಣೆ ನೀಡುವುದು. ಮಾಹಿತಿಯು ಯಾವುದೇ ಒಂದು ವಿಷಯದ ಬಗ್ಗೆ ವಿವರಣೆಯನ್ನು ನೀಡ್ತೈತಿ. ನೆಕ್ಸ್ಟ್ ಒನ್, ಕೌಶಲ್ಯದ ಪರಿಕಲ್ಪನೆ, ಕಾನ್ಸೆಪ್ಟ್ ಆಫ್ ಸ್ಕಿಲ್. ಹಲವು ಅಭ್ಯಾಸ ಮತ್ತು ಸಮಯದ ಬಳಕೆಯ ಮೂಲಕ ಒಂದು ಕಾರ್ಯ ಚಟುವಟಿಕೆಯಲ್ಲಿ ದಕ್ಷತೆಯನ್ನು, ಕುಶಲತೆಯನ್ನು ಹೊಂದುವುದೇ ಕೌಶಲ. ನೋಡ್ರಿ, ಹಲವು ಅಭ್ಯಾಸಗಳ ಮೂಲಕ, ಸಮಯದ ಬಳಕೆಯ ಮೂಲಕ ಒಂದು ಕಾರ್ಯ ಚಟುವಟಿಕೆಯಲ್ಲಿ ದಕ್ಷತೆಯನ್ನು, ಕುಶಲತೆಯನ್ನು ಹೊಂದುವುದಕ್ಕೆ ನಾವು ಕೌಶಲ ಅಂತ ಕರಿತೀವಿ. ಇದು ಮನೋಕ್ರಿಯಾಜನ್ಯ ವಲಯಕ್ಕೆ ಸೇರಿದ ಅಂಶವಾಗಿದೆ. ಈ ಒಂದು ಕೌಶಲ್ಯ ಅನ್ನೋದು ಮನೋಕ್ರಿಯಾಜನ್ಯ ವಲಯಕ್ಕೆ ಸೇರಿದಂಥ ಒಂದು ಅಂಶವಾಗಿದೆ. ಇಲ್ಲಿ ಅನುಕರಣೆ, ಖಚಿತತೆ, ಸ್ಪಷ್ಟೀಕರಣದ ಮೂಲಕ ನಮ್ಮಲ್ಲಿ ಕೌಶಲ್ಯ ಬೆಳೆಯುವುದು. ಇಲ್ಲಿ ಏನು ಮಾಡ್ತೀವಿ ನಾವು? ಅನುಕರಣೆ ಮಾಡ್ತೀವಿ, ಖಚಿತತೆ ಇರ್ತೈತಿ, ಸ್ಪಷ್ಟೀಕರಣದ ಇರ್ತೈತಿ, ಇದರೆಲ್ಲದರ ಮೂಲಕ ನಮ್ಗೆ ಕೌಶಲ್ಯ ಅನ್ನೋದು ಬೆಳಿತೈತಿ. ಡೆಫಿನಿಷನ್ಸ್, ವಾಕ್ಯಗಳೇನ್ರಿ? ಒಂದು ಚಟುವಟಿಕೆಯನ್ನು ಮಾಡುವ ಸಾಮರ್ಥ್ಯವೇ ಕೌಶಲವಾಗಿದೆ. ಯಾವುದೇ ಒಂದು ಚಟುವಟಿಕೆಯನ್ನು ಮಾಡುವಂಥ ಸಾಮರ್ಥ್ಯಕ್ಕೆ ಕೌಶಲ್ಯ ಅಂತ ಕರೀತಾರೆ. ಸ್ಕಿಲ್ಲನ್ನು ಓಲ್ಡ್ ಇಂಗ್ಲೀಷ್ನಲ್ಲಿ ಸೀಲೆ ಅಂತ ಕರೀತಾರೆ. ಅಂದ್ರೆ ಸೂಕ್ಷ್ಮ ದೃಷ್ಟಿ ಎಂದಾಗುವುದು. ಕೌಶಲ ಅಂದ್ರೆ ಏನ್ರಿ? ಸೂಕ್ಷ್ಮ ದೃಷ್ಟಿ ಎಂದಾಗುವುದು. ಸ್ಕಿಲ್ ಅಂದ್ರೆ ಸೂಕ್ಷ್ಮ ದೃಷ್ಟಿ. ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ತಮ್ಮ ಜ್ಞಾನವನ್ನು ಬಳಸಿಕೊಂಡು ವ್ಯಕ್ತಪಡಿಸುವ ಅತ್ಯದ್ಭುತ ಕ್ರಿಯೆಯೇ ಕೌಶಲವಾಗಿದೆ. ಯಾವುದೇ ಒಂದು ಕಾರ್ಯಚಟುವಟಿಕೆಯ ಬಗೆಗೆ ಹೊಂದಿರುವ ಒಳನೋಟವೇ ಕೌಶಲವಾಗಿದೆ. ನೋಡ್ರಿ, ಯಾವುದೇ ಒಂದು ಕಾರ್ಯಚಟುವಟಿಕೆಯ ಬಗೆಗೆ ಹೊಂದಿರುವ ಒಳನೋಟವೇ ಕೌಶಲವಾಗಿದೆ. ಶೈಕ್ಷಣಿಕವಾಗಿ ಕೌಶಲದ ಉಪಯೋಗ. ಕೌಶಲ ಹೊಂದಿದ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಉದ್ಯೋಗದ ಅವಕಾಶಗಳು ಅಧಿಕ. ನಮ್ಮಲ್ಲಿ ಯಾವುದಾದ್ರೂ ಒಂದು ಕೌಶಲ್ಯ ಇತ್ತಂದ್ರೆ ಅಂಥವ್ರಿಗೆ ಉದ್ಯೋಗ ಅವಕಾಶಗಳು ಜಾಸ್ತಿ ಸಿಗ್ತಾವ್ರಿ. ಕೌಶಲವು ವೈವಿಧ್ಯಮಯ ಆಲೋಚನೆಗಳನ್ನು ಪರಿಣಾಮಕಾರಿಯಾಗಿ ಬಳಸುವಂತೆ ಮಾಡುವುದು. ಕೌಶಲ್ಯ ಇರುವಂಥ ವ್ಯಕ್ತಿಗಳು ತಮ್ಮ ವೈವಿಧ್ಯಮಯವಾದ ಆಲೋಚನೆಗಳನ್ನು ಪರಿಣಾಮಕಾರಿಯಾಗಿ ಬಳಕೆಯನ್ನು ಮಾಡ್ಕೋತಾರ. ಕೌಶಲವು ವಿದ್ಯಾರ್ಥಿಗಳನ್ನು ಮತ್ತು ಶಿಕ್ಷಕರನ್ನು ಸಂಪನ್ಮೂಲವನ್ನಾಗಿಸುವುದು. ನಮ್ಮಲ್ಲಿರುವಂಥ ಕೌಶಲ್ಯ ಏನು ಮಾಡ್ತ್ರಿ? ವಿದ್ಯಾರ್ಥಿಗಳನ್ನು ಮತ್ತು ಶಿಕ್ಷಕರನ್ನ ಒಂದು ಸಂಪನ್ಮೂಲವನ್ನಾಗಿ ಮಾಡ್ತೈತಿ. ಕೌಶಲವು ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುವ ಸಾಮರ್ಥ್ಯ ಬೆಳೆಸುವುದು. ಕೌಶಲ್ಯ ಅನ್ನೋದು ಏನು ಮಾಡ್ತಿರೋದು? ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುವಂಥ ಒಂದು ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಕೌಶಲವು ವಿವಿಧ ಸನ್ನಿವೇಶದಲ್ಲಿ ವೈವಿಧ್ಯಮಯವಾದ ಕಾರ್ಯಚಟುವಟಿಕೆಗಳನ್ನು ಸಂಘಟಿಸಲು ಸಹಕಾರಿ. ಕೌಶಲ್ಯ ಅನ್ನೋದು ಏನು ಮಾಡ್ತೀರಿ? ವಿವಿಧ ಸನ್ನಿವೇಶದೊಳಗೆ ವೈವಿಧ್ಯಮಯವಾದ ಕಾರ್ಯಚಟುವಟಿಕೆಗಳನ್ನು ಸಂಘಟಿಸೋದಕ್ಕೆ ಸಹಾಯವನ್ನು ಮಾಡ್ತೈತಿ. ಡಿಫ್ರೆನ್ಸಸ್, ವ್ಯತ್ಯಾಸ. ಮಾಹಿತಿಗೂ ಮತ್ತು ಜ್ಞಾನಕ್ಕೂ ಏನು ವ್ಯತ್ಯಾಸ? ಅವೆರಡರಲ್ಲಿ ಏನು ಡಿಫ್ರೆನ್ಸ್ ಐತಿ?
ಮಾಹಿತಿ ಏನ್ರಿ? ದತ್ತಾಂಶಗಳ ಅನುಕ್ರಮ ಸರಣಿಯೇ ಮಾಹಿತಿಯಾಗಿದೆ. ಯಾವುದೇ ಒಂದು ದತ್ತಾಂಶವನ್ನು ಕ್ರಮಬದ್ಧವಾಗಿ ಅನುಕ್ರಮವಾಗಿ ಸರಣಿಯ ರೂಪದಲ್ಲಿ ನೀಡುವುದಕ್ಕೆ ನಾವು ಮಾಹಿತಿ ಅಂತ ಕರಿತೀವಿ. ಹಾಗಾದರೆ ಜ್ಞಾನ ಅಂದ್ರೇನು? ದತ್ತಾಂಶಗಳಿಂದ ದೊರೆಯುವ ಫಲವೇ ಜ್ಞಾನ. ನಾವು ಸಂಗ್ರಹಿಸಿದ ದತ್ತಾಂಶದಿಂದ ನಮಗೇನು ದೊರೀತೈತಲ್ಲ ಅಂತ ದೊರೆಯುವ ಫಲಕ್ಕೆ ನಾವು ಜ್ಞಾನ ಅಂತ ಕರಿತೀವಿ. ಮಾಹಿತಿಯು ಜ್ಞಾನವನ್ನು ವಿಸ್ತಾರಗೊಳಿಸುವುದು. ಮಾಹಿತಿ ಏನು ಮಾಡ್ತೀರಿ? ನಮ್ಮಲ್ಲಿರುವಂತಹ ಜ್ಞಾನವನ್ನು ವಿಸ್ತಾರಗೊಳಿಸುತ್ತೆ. ಜ್ಞಾನವು ವಿಸ್ತರಣೆ ಆಗಲು ಮಾಹಿತಿ ಅವಶ್ಯಕ. ನಮ್ಮ ಜ್ಞಾನ ಹೆಚ್ಚಾಗಬೇಕು, ವಿಸ್ತರಣೆ ಆಗ್ಬೇಕಂದ್ರೆ ನಮಗೆ ಮಾಹಿತಿ ಅನ್ನೋದು ಅವಶ್ಯಕ. ಮಾಹಿತಿಯು ಕಾಲದಿಂದ ಕಾಲಕ್ಕೆ ಬದಲಾಗುವುದು. ಮಾಹಿತಿ ಏನಾಗುತ್ತೆ ರೀ? ಕಾಲದಿಂದ ಕಾಲಕ್ಕೆ ಬದಲಾಗತ್ತ. ಜ್ಞಾನವು ಬದಲಾಗುವುದಿಲ್ಲ. ಮಾಹಿತಿಯು ಜ್ಞಾನವನ್ನು ವಿಸ್ತಾರಗೊಳಿಸುವುದು. ಮಾಹಿತಿ ಏನು ಮಾಡ್ತಾರೆ? ಜ್ಞಾನವನ್ನು ವಿಸ್ತಾರಗೊಳಿಸುತ್ತಾ. ಜ್ಞಾನವು ದೊರೆತ ಮಾಹಿತಿಯನ್ನು ಪರೀಕ್ಷಿಸುವುದು. ಜ್ಞಾನವು ನಮಗೆ ದೊರೆತಂಥ ಮಾಹಿತಿಯು ಕರೆಕ್ಟ್ ಐತೋ ಇಲ್ಲೋ, ಸರಿ ಐತೋ ಇಲ್ಲ ಅಂಥೇಳಿ ಪರೀಕ್ಷೆಯನ್ನು ಮಾಡ್ತೈತಿ, ಪರೀಕ್ಷಿಸುವುದು. ಅನುಕ್ರಮ ಸಂಕೇತಗಳನ್ನು ಬಳಸಿ ಮಾಹಿತಿಯನ್ನು ಸೃಷ್ಟಿಸಬಹುದು. ಅನುಕ್ರಮವಾದ ಸಂಕೇತಗಳನ್ನು ಬಳಸಿ ನಾವು ಮಾಹಿತಿಯನ್ನು ಸೃಷ್ಟಿಸಬಹುದಂತ. ಸಂಕೇತಗಳನ್ನು ಬಳಸಿ ಪೂರ್ಣ ಪ್ರಮಾಣದಲ್ಲಿ ಜ್ಞಾನವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಅಂತ. ಸಂಕೇತಗಳನ್ನು ಬಳಸ್ಕೊಂಡು ನಾವು ಪೂರ್ಣ ಪ್ರಮಾಣದಲ್ಲಿ ಜ್ಞಾನವನ್ನು ಸೃಷ್ಟಿಸೋಕೆ ಸಾಧ್ಯ ಆಗಂಗಿಲ್ಲ. ನೆಕ್ಸ್ಟ್ ಒನ್, ಮಾಹಿತಿಯು ನೈಜ ಕಲಿಕೆಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತಾ ಜ್ಞಾನವು ಕೇವಲ ಸಂದರ್ಭಾನುಸಾರವಾಗಿ ನಡೆಯುವಂಥದ್ದಾಗಿದೆ. ಮಾಹಿತಿಯು ಭವಿಷ್ಯದಲ್ಲಿ ಬರುವ ಸಮಸ್ಯೆಗಳನ್ನು ಈಡೇರಿಸಿಕೊಳ್ಳಲು ಸಹಕಾರಿ. ಮಾಹಿತಿ ಏನು ಮಾಡ್ತಾ ನಮ್ಮ ಭವಿಷ್ಯದಲ್ಲಿ ಬರುವಂಥ ಸಮಸ್ಯೆಗಳನ್ನು ನಾವು ಬಗೆಹರಿಸಿಕೊಳ್ಳೋಕೆ ಸಹಕಾರಿಯಾಗುತ್ತೆ. ಜ್ಞಾನ ಏನು ಮಾಡ್ತಾರೆ? ಜೀವನದ ವಿವಿಧ ಸನ್ನಿವೇಶದಲ್ಲಿ ಬರುವ ಸಮಸ್ಯೆಗಳನ್ನು ನಿವಾರಿಸಬಹುದು. ನಮ್ಮ ಜೀವನದ ವಿವಿಧ ಸಂದರ್ಭದಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ನಿವಾರಿಸ್ಕೊಳ್ಳೋಕೆ ನಮಗೆ ಜ್ಞಾನ ಸಹಕಾರಿಯಾಗಿದೆ. ನೆಕ್ಸ್ಟ್ ಪಾಯಿಂಟು, ಮಾಹಿತಿಯನ್ನು ಕೇವಲ ಸಂಪನ್ಮೂಲ ವ್ಯಕ್ತಿಗಳು ಮಾತ್ರ ನೀಡಲು ಸಹಕಾರಿ. ಮಾಹಿತಿಯನ್ನು ಸಂಪನ್ಮೂಲ ವ್ಯಕ್ತಿಗಳು ಮಾತ್ರ ನೀಡ್ತಾರೆ. ಕೌಶಲವು ಕೇವಲ ತರಬೇತಿಯಿಂದ ಮಾತ್ರ ಸಾಧ್ಯ. ತರಬೇತಿಯಿಂದ ನಾವು ಕೌಶಲ್ಯವನ್ನು ಪಡೆದುಕೋಬಹುದು. ನೆಕ್ಸ್ಟ್ ಒನ್, ಜ್ಞಾನ ಮತ್ತು ಕೌಶಲ್ಯದ ನಡುವಿನ ವ್ಯತ್ಯಾಸ. ಜ್ಞಾನಕ್ಕೂ ಕೌಶಲ್ಯಕ್ಕೂ ಏನು ವ್ಯತ್ಯಾಸ ಐತಿ? ಜ್ಞಾನ ಅಂದ್ರೆ ಏನ್ರಿ? ಒಂದು ಘಟನೆ ಅಥವಾ ಸಂದರ್ಭದ ಬಗ್ಗೆ ಅರಿವನ್ನು ಮೂಡಿಸಿಕೊಳ್ಳುವುದಕ್ಕೆ ನಾವು ಜ್ಞಾನ ಅಂತ ಕರಿತೀವಿ. ಹಾಗಾದ್ರೆ ಕೌಶಲ್ಯ ಅಂದ್ರೇನು? ಒಂದು ಚಟುವಟಿಕೆಯನ್ನು ಮಾಡುವ ಸಾಮರ್ಥ್ಯವೇ ಕೌಶಲ್ಯವಾಗಿದೆ. ಯಾವುದೇ ಒಂದು ಚಟುವಟಿಕೆಯನ್ನು ಮಾಡುವಂಥ ಸಾಮರ್ಥ್ಯಕ್ಕೆ ಕೌಶಲ್ಯ ಅಂತಾರ. ಜ್ಞಾನವು ಸೈದ್ಧಾಂತಿಕ ಅಂಶಗಳಿಂದ ಕೂಡಿದೆ. ಜ್ಞಾನ ಏನು ಮಾಡೈತಿ? ಸಿದ್ಧಾಂತ, ಸೈದ್ಧಾಂತಿಕ ಅಂಶಗಳಿಂದ ಕೂಡಿರ್ತೈತಿ. ಕೌಶಲ್ಯ ಏನು ಮಾಡ್ತಾರೆ? ಪ್ರಾಯೋಗಿಕ ಅಂಶಗಳನ್ನು ಒಳಗೊಂಡಿರ್ತೈತಿ. ಕೌಶಲ್ಯ ಅಂದ್ರೆ ಇಲ್ಲಿ ಪ್ರಯೋಗವನ್ನು ಮಾಡ್ತಾರೆ, ಪ್ರಾಯೋಗಿಕ ಅಂಶಗಳನ್ನು ಅದು ಒಳಗೊಂಡಿರುತ್ತೆ. ಜ್ಞಾನವು ಕೌಶಲ್ಯವನ್ನು ಬೆಳೆಸುವುದಿಲ್ಲ. ಜ್ಞಾನ ಕೌಶಲ್ಯವನ್ನು ಬೆಳೆಸಂಗಿಲ್ಲ ಅಂತ. ಆದ್ರೆ ಕೌಶಲ್ಯದಿಂದ ಜ್ಞಾನವು ಬೆಳೆಯುವುದು. ನಮ್ಮ ಕೌಶಲ್ಯದಿಂದ ಜ್ಞಾನ ಏನಾಗುತ್ತೆ? ಬೆಳೀತೈತಂತ.
ಜ್ಞಾನವನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾಯಿಸಬಹುದು. ನಾವು ಜ್ಞಾನನ ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾಯಿಸಬಹುದು, ಆದರೆ ಕೌಶಲ್ಯವನ್ನು ವರ್ಗಾಯಿಸುವುದು ಕಷ್ಟ ಸಾಧ್ಯವಾಗಿದೆ. ನಾವು ಕೌಶಲ್ಯವನ್ನು ವರ್ಗಾಯಿಸೋಕೆ ಸಾಧ್ಯ ಆಗಂಗಿಲ್ಲ, ಅದು ಕಷ್ಟ ಆಗುತ್ತೆ. ಜ್ಞಾನವನ್ನು ವೀಕ್ಷಿಸುವ, ಓದುವ ಮೂಲಕ ಪಡೆಯಬಹುದು. ಕೌಶಲವನ್ನು ಅಧ್ಯಯನದ ಮೂಲಕ ಬೆಳೆಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಬರೀ ಅಧ್ಯಯನ ಮಾಡಿ ಕೌಶಲ್ಯವನ್ನು ಬೆಳೆಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಪ್ರಾಯೋಗಿಕವಾಗಿ ಕೆಲಸ ಮಾಡಿದ್ರೆ ಮಾತ್ರ ಕೌಶಲ್ಯ ನಮಗೆ ಬರ್ತೈತಿ. ಜ್ಞಾನವು ಅಮೂರ್ತವಾದದ್ದು. ಜ್ಞಾನ ನಮ್ಮ ಕಣ್ಣಿಗೆ ಕಾಣಂಗಿಲ್ಲ, ಅದು ಅಮೂರ್ತವಾಗಿರುತ್ತೆ. ಕೌಶಲ್ಯವು ಮೂರ್ತವಾಗಿದೆ. ನಮ್ಮ ಕೌಶಲ್ಯ ಏನಾಗುತ್ತೆ? ಮೂರ್ತ ರೂಪದಲ್ಲಿ ಇರ್ತೈತಿ. ಜ್ಞಾನವನ್ನು ಬೆಳೆಸಿಕೊಳ್ಳಲು ಕೌಶಲ್ಯದ ಅಗತ್ಯವಿಲ್ಲ. ನಾವು ಜ್ಞಾನವನ್ನು ಬೆಳೆಸ್ಕೊಳ್ಳೋಕೆ ಕೌಶಲ್ಯದ ಅಗತ್ಯ ಇರಂಗಿಲ್ಲ, ನಮ್ಮ ಕೌಶಲ್ಯ ಬೇಕಾಗಿಲ್ಲ. ಆದ್ರೆ ಕೌಶಲ್ಯವನ್ನು ಬೆಳೆಸಿಕೊಳ್ಳಲು ಸ್ವಲ್ಪ ಮಟ್ಟದ ಜ್ಞಾನ ಅವಶ್ಯಕತೆ ಇದೆ. ನಾವು ಕೌಶಲ್ಯವನ್ನು ಬೆಳೆಸ್ಕೋಬೇಕಂದ್ರೆ ನಮಗೆ ಸ್ವಲ್ಪ ಮಟ್ಟಿನ ಜ್ಞಾನ ಆದರೂ ಇರಲೇಬೇಕಾಗತ್ತೆ. ಜ್ಞಾನವು ಅಮೂರ್ತವಾದ ಪರಿಕಲ್ಪನೆಯಾದ್ರೆ ಕೌಶಲವು ಮೂರ್ತ ಸ್ವರೂಪದ ಪರಿಕಲ್ಪನೆಯಾಗಿದೆ. ಜ್ಞಾನವು ಆತ ಪಡೆದುಕೊಂಡಿರುವ ಮಾಹಿತಿಯಾಗಿರುತ್ತದೆ. ಜ್ಞಾನ ಅನ್ನೋದು ಆತ ಪಡೆದುಕೊಂಡಂಥ ಮಾಹಿತಿಯಾಗಿರುತ್ತೆ. ಕೌಶಲವು ಆತ ಅಭಿವ್ಯಕ್ತಿಪಡಿಸಿರುವ ಕ್ರಿಯೆ ಅಥವಾ ತಂತ್ರಗಾರಿಕೆಯಾಗಿದೆ. ಕೌಶಲ್ಯ ಅನ್ನೋದು ಅಭಿವ್ಯಕ್ತಪಡಿಸುವಂತಹ ಕ್ರಿಯೆ ಅಥವಾ ತಂತ್ರಗಾರಿಕೆಯಾಗಿದೆ. ನೆಕ್ಸ್ಟ್ ಒನ್ ಸ್ಥಾನಿಕ ಜ್ಞಾನ. ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳಿಂದ ಗಳಿಸಿದ ಜ್ಞಾನವನ್ನು ಸ್ಥಾನಿಕ ಜ್ಞಾನ ಎನ್ನುವರು ಅಥವಾ ಸಾಂಪ್ರದಾಯಿಕ ಜ್ಞಾನ ಅಥವಾ ದೇಶೀಯ ಜ್ಞಾನ ಎನ್ನುವರು. ಉದಾಹರಣೆಗೆ ಕುಟುಂಬದಲ್ಲಿನ ಸದಸ್ಯರಿಂದ ಹಾಗೂ ಶಾಲೆಯಿಂದ ಮತ್ತು ಅನುಭವಿಕ ಶಿಕ್ಷಕರಿಂದ ಪಡೆಯುವ ಜ್ಞಾನವೇ ಸ್ಥಾನಿಕ ಜ್ಞಾನವಾಗಿದೆ. ನೆಕ್ಸ್ಟ್ ಒನ್ ಸಾರ್ವತ್ರಿಕ ಜ್ಞಾನ. ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದ ವಿಕಾಸಾತ್ಮಕ ಉತ್ತರಗಳನ್ನು ಒದಗಿಸುವುದೇ ಸಾರ್ವತ್ರಿಕ ಜ್ಞಾನವಾಗಿದೆ. ಸತ್ಯದಿಂದ ಕೂಡಿದ ತಾರ್ಕಿಕ ಜ್ಞಾನವೇ ಸಾರ್ವತ್ರಿಕ ಜ್ಞಾನವಾಗಿದೆ. ಸ್ಥಾನಿಕ ಜ್ಞಾನ ಮತ್ತು ಸಾರ್ವತ್ರಿಕ ಜ್ಞಾನದ ನಡುವಿನ ವ್ಯತ್ಯಾಸ. ಮೊದಲನೇ ಪಾಯಿಂಟ್, ಸ್ಥಾನಿಕ ಜ್ಞಾನವು ಅನುಭವ ಆಧಾರಿತವಾದದ್ದು. ಸಾರ್ವತ್ರಿಕ ಜ್ಞಾನವು ಜ್ಞಾನ ಮತ್ತು ಚಿಂತನೆಗೆ ಸಂಬಂಧಿಸಿದೆ. ಎರಡನೇ ಪಾಯಿಂಟ್, ಸ್ಥಾನಿಕ ಜ್ಞಾನವು ಗ್ರಾಮ ಮತ್ತು ನಗರಗಳಿಗೆ ಅನ್ವಯಿಸುವುದು. ಗ್ರಾಮ ಮತ್ತು ನಗರ ಎರಡೂ ಕಡೆ ಅನ್ವಯಿಸುತ್ತಾ. ಸಾರ್ವತ್ರಿಕ ಜ್ಞಾನವು ಇದು ಪರಸ್ಪರ ಮಾನವನ ವರ್ತನೆಗಳನ್ನು ಬದಲಾಯಿಸುವುದು. ಸ್ಥಾನಿಕ ಜ್ಞಾನವು ಶತಮಾನಗಳಿಂದ ಪರೀಕ್ಷೆಗೆ ಒಳಪಟ್ಟಿರುವುದು. ನಾವು ಶತಮಾನಗಳಿಂದ ಸ್ಥಾನಿಕ ಜ್ಞಾನವನ್ನು ಏನು ಮಾಡ್ತೀವಿ? ನಾವು ಶತಮಾನದಿಂದ ಸ್ಥಾನಿಕ ಜ್ಞಾನವನ್ನು ಏನು ಮಾಡಿರ್ತೀವಿ? ಪರೀಕ್ಷೆಗೆ ಒಳಪಡಿಸಿರ್ತೀವಿ. ಸಾರ್ವತ್ರಿಕ ಜ್ಞಾನವು ತನ್ನಿಂದ ತಾನೇ ಬೆಳೆಯುವುದು. ಸಾರ್ವತ್ರಿಕ ಜ್ಞಾನ ಏನು ಮಾಡ್ತೀವಿ? ತನ್ನಿಂದ ತಾನೇ ಬೆಳೆಯುವಂತಹ ಒಂದು ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್ ಒನ್ ಸ್ವಸಾಮರ್ಥ್ಯ ಬೆಳೆಸಿಕೊಳ್ಳಲು ಸಹಾಯಕ. ಇದು ಸ್ವಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳೋಕೆ ಸಹಾಯವನ್ನು ಮಾಡುತ್ತಾ. ಸಾರ್ವತ್ರಿಕ ಜ್ಞಾನವು ಆವರ್ತಗಳ ಸಂಗ್ರಹವಾಗಿದೆ. ಸಾರ್ವತ್ರಿಕ ಜ್ಞಾನ ಅನ್ನೋದು ಆವರ್ತಗಳ ಸಂಗ್ರಹವಾಗಿದೆ.
ವ್ಯಕ್ತಿಯನ್ನು ಕ್ರಿಯಾಶೀಲ ಹಾಗೂ ಸೃಜನಶೀಲರನ್ನಾಗಿಸುತ್ತದೆ. ಸ್ಥಾನಿಕ ಜ್ಞಾನ ಏನು ಮಾಡ್ತಾ? ವ್ಯಕ್ತಿಯನ್ನು ಕ್ರಿಯಾಶೀಲನನ್ನಾಗಿ ಸೃಜನಶೀಲನನ್ನಾಗಿ ಮಾಡುತ್ತಾ. ಅದ ಸಾರ್ವತ್ರಿಕ ಜ್ಞಾನ ಏನು ಮಾಡ್ತಾ? ನೈಜತೆಯನ್ನು ತಿಳಿಯಲು ಸಹಕಾರಿಯಾಗಿದೆ. ನೆಕ್ಸ್ಟ್, ತಾತ್ವಿಕ ಚಿಂತನೆಯತ್ತ ವ್ಯಕ್ತಿಯನ್ನು ಅಣಿಗೊಳಿಸುತ್ತದೆ. ಸ್ಥಾನಿಕ ಜ್ಞಾನ ತಾತ್ವಿಕ ಚಿಂತನೆಯ ಕಡೆಗೆ ವ್ಯಕ್ತಿಯನ್ನು ಅಣಿಗೊಳಿಸಿದ್ರೆ ಸಾರ್ವತ್ರಿಕ ಜ್ಞಾನವು ಅಚಲ ಮತ್ತು ಬದಲಾವಣೆ ಆಗದೇ ಇರುವುದು. ನೆಕ್ಸ್ಟ್ ಒನ್ನು, ಸ್ಥಾನಿಕ ಜ್ಞಾನವು ಸ್ವಯಂ ಅರಿವು ಮತ್ತು ಸ್ವಪರಿಕಲ್ಪನೆಯನ್ನು ಮೂಡಿಸುತ್ತದೆ. ವ್ಯಕ್ತಿಯಲ್ಲಿ ಸ್ವಯಂ ಅರಿವನ್ನು ಮತ್ತು ಸ್ವಪರಿಕಲ್ಪನೆಯನ್ನು ಮೂಡಿಸ್ತೈತಿ. ಇದು ಎಲ್ಲ ಸತ್ಯಗಳ ಮೇಲೆ ಎಲ್ಲ ಪ್ರಭಾವ ಬೀರುವುದು. ಸಾರ್ವತ್ರಿಕ ಜ್ಞಾನ ಏನು ಮಾಡ್ತ್ರಿ? ಎಲ್ಲ ಸತ್ಯಗಳ ಮೇಲೆ ಪ್ರಭಾವವನ್ನು ಬೀರ್ತೈತಿ. ಸ್ಥಳೀಯ ಜ್ಞಾನ, ಸಾರ್ವತ್ರಿಕ ಜ್ಞಾನ. ಸ್ಥಳೀಯ ಜ್ಞಾನವು ಸ್ಥಳೀಯತೆಗೆ ಸಂಬಂಧಿಸಿದೆ. ಸಾರ್ವತ್ರಿಕ ಜ್ಞಾನವು ಎಲ್ಲ ಪ್ರದೇಶಗಳಿಗೆ ಸಂಬಂಧಿಸಿದೆ. ಸ್ಥಳೀಯ ಜ್ಞಾನದಲ್ಲಿ ವಿವಿಧ ಅಭಿಪ್ರಾಯಗಳಿರುತ್ತವೆ. ಸಾರ್ವತ್ರಿಕ ಜ್ಞಾನದಲ್ಲಿ ಏಕ ಅಭಿಪ್ರಾಯವಿರುತ್ತದೆ. ಇದು ಸಾಕ್ಷಿ ಆಧಾರಿತವಾಗಿರುತ್ತದೆ. ಸ್ಥಳೀಯ ಜ್ಞಾನವು ಸಾಕ್ಷಿ ಆಧಾರಿತವಾಗಿರುತ್ತದೆ. ಸಾರ್ವತ್ರಿಕ ಜ್ಞಾನವು ಸತ್ಯ ಆಧಾರಿತವಾಗಿರುತ್ತದೆ. ಸ್ಥಳೀಯ ಜ್ಞಾನವು ಅನುಭವ, ಪರಿಸರ, ಸಂಪ್ರದಾಯಗಳ ಆಧಾರಿತವಾಗಿರುತ್ತದೆ. ಸಾರ್ವತ್ರಿಕ ಜ್ಞಾನವು ಜ್ಞಾನ, ಚಿಂತನೆ ಆಧಾರಿತವಾಗಿರುತ್ತದೆ. ಸ್ಥಳೀಯ ಜ್ಞಾನವು ಮಾನವನ ವರ್ತನೆಯನ್ನು ಬದಲಾಯಿಸುವುದಿಲ್ಲ. ಸಾರ್ವತ್ರಿಕ ಜ್ಞಾನವು ಪರಸ್ಪರ ಮಾನವರ ವರ್ತನೆಗಳನ್ನು ಬದಲಾಯಿಸುವುದು. ನೋಡ್ರಿ, ಸಾರ್ವತ್ರಿಕ ಜ್ಞಾನ ಏನು ಮಾಡ್ತಾ? ಪರಸ್ಪರ ಮಾನವರ ವರ್ತನೆಗಳನ್ನು ಬದಲಾಯಿಸುವಂತಹ ಕೆಲಸವನ್ನು ಮಾಡ್ತೈತಿ. ಅನುಭವಕ್ಕೆ ಸಂಬಂಧಿಸಿದೆ. ಈ ಒಂದು ಸ್ಥಳೀಯ ಜ್ಞಾನ ನಮ್ಮ ಅನುಭವಕ್ಕೆ ಸಂಬಂಧಿಸಿರುತ್ತ. ಸಾರ್ವತ್ರಿಕ ಜ್ಞಾನವು ಜ್ಞಾನ ಮತ್ತು ಚಿಂತನೆಗೆ ಸಂಬಂಧಿಸಿದೆ. ಸ್ಥಳೀಯ ಜ್ಞಾನವು ವ್ಯಕ್ತಿಯನ್ನು ಕ್ರಿಯಾಶೀಲನನ್ನಾಗಿ ಮಾಡುವುದು. ಸಾರ್ವತ್ರಿಕ ಜ್ಞಾನವು ಜ್ಞಾನಾತ್ಮಕವಾಗಿ ನೈಜತೆಯನ್ನು ಹೊಂದಲು ಸಹಕಾರಿಯಾಗಿದೆ. ಸ್ಥಳೀಯ ಜ್ಞಾನವು ಬದಲಾವಣೆಗೆ ಅವಕಾಶ ಇರುವುದು. ಸ್ಥಳೀಯ ಜ್ಞಾನದಲ್ಲಿ ನಾವೇನು ಮಾಡ್ಬೋದು? ಇಲ್ಲಿ ಬದಲಾವಣೆಯನ್ನು ಮಾಡ್ಕೋಬೋದು, ಬದಲಾವಣೆಗೆ ಅವಕಾಶ ಇರುತ್ತೆ. ಆದರೆ ಇಲ್ಲಿ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಸಾರ್ವತ್ರಿಕ ಜ್ಞಾನದಲ್ಲಿ ಯಾವುದೇ ಬದಲಾವಣೆಗೆ ಅವಕಾಶ ಇರಲ್ಲ, ಅದು ಅಚಲವಾಗಿರ್ತೈತಿ, ಶಾಶ್ವತವಾಗಿರ್ತೈತಿ. ಸ್ಥಳೀಯ ಜ್ಞಾನ ಪ್ರಾಥಮಿಕ ಜ್ಞಾನವಾಗಿದೆ. ಸಾರ್ವತ್ರಿಕ ಜ್ಞಾನವು ದ್ವಿತೀಯ ಜ್ಞಾನವಾಗಿದೆ. ನೋಡ್ರಿ, ಇದು ದ್ವಿತೀಯ ಜ್ಞಾನ, ಇದು ಸಾರ್ವತ್ರಿಕ ಜ್ಞಾನ ಅನ್ನೋದು ದ್ವಿತೀಯ ಜ್ಞಾನ. ಆದ್ರೆ ಸ್ಥಳೀಯ ಜ್ಞಾನ ಯಾವುದಾಗಿರುತ್ತೆ? ಪ್ರಾಥಮಿಕ ಜ್ಞಾನವಾಗಿದೆ. ಇದರಿಂದ ಕಲಿತ ಅಂಶಗಳು ಶಾಶ್ವತವಾಗಿ ಉಳಿತವು. ನಾವು ಕಲಿತಂಥ ಅಂಶಗಳು ಶಾಶ್ವತವಾಗಿ ನಮ್ಮ ಮನಸ್ಸಿನಲ್ಲಿ ಉಳಿತವು. ಸಾರ್ವತ್ರಿಕ ಜ್ಞಾನದಲ್ಲಿ ಇದರಿಂದ ಕಲಿತ ಅಂಶಗಳು ಶಾಶ್ವತವಾಗಿ ಇರುವುದಿಲ್ಲ. ಮೂರ್ತ ಜ್ಞಾನ ಪಂಚೇಂದ್ರಿಯ ಮತ್ತು ವಸ್ತುಗಳ ಸಂಯೋಗದಿಂದ ಉಂಟಾಗುವ ವಸ್ತುಗಳ ನಿಶ್ಚಿತ ನೈಜ ಜ್ಞಾನವೇ ಮೂರ್ತ ಜ್ಞಾನ. ಇದನ್ನು ನವ್ಯ ದಾರ್ಶನಿಕರು ಪೂರ್ವಾನುಭವವಿಲ್ಲದ ಅನುಮಾನವೂ ಅಲ್ಲದ ಸಾಕ್ಷಾನುಭವ ಎಂದಿದ್ದಾರೆ. ಅಮೂರ್ತ ಜ್ಞಾನ ಅಂದ್ರೇನ್ರಿ?
ಮನೋಜನ್ಯ ಜ್ಞಾನವೇ ಅಮೂರ್ತ ಜ್ಞಾನವಾಗಿದೆ. ನೆಕ್ಸ್ಟ್ ಮೂರ್ತ ಜ್ಞಾನದ ಲಕ್ಷಣಗಳು, ಅಮೂರ್ತ ಜ್ಞಾನದ ಲಕ್ಷಣಗಳನ್ನು ನೋಡೋಣ್ರಿ. ಮೂರ್ತ ಜ್ಞಾನದ ಲಕ್ಷಣ ಏನು? ಇಂದ್ರಿಯಜನ್ಯ ಅನುಭವವಾಗಿದೆ. ಮೂರ್ತ ಜ್ಞಾನ ಏನು ಮಾಡ್ತಾ, ನಾವು ಮುಟ್ಟಿರ್ತೀವಿ, ನೋಡಿರ್ತೀವಿ, ಮೂರ್ತವಾಗಿರ್ತೈತಲ್ಲ, ಅದಕ್ಕೆ ಇಂದ್ರಿಯಜನ್ಯ ಅನುಭವ ಆಗಿದೆ. ನಮ್ಮ ಪಂಚೇಂದ್ರಿಯಗಳ ಅನುಭವದಿಂದ ನಮ್ಗೆ ಮೂರ್ತ ಜ್ಞಾನ ಸಿಗ್ತೈತಿ. ಆದರೆ ಅಮೂರ್ತ ಜ್ಞಾನ ತಾರ್ಕಿಕ ಅಂಶಗಳ ಆಧಾರಿತವಾಗಿರ್ತೈತಿ. ಇದು ಕಣ್ಣಿಗೆ ಕಾಣ್ತಿರಲ್ಲ, ತಾರ್ಕಿಕವಾಗಿ ವಿಚಾರ ಮಾಡುವಂಥ ಒಂದು ಜ್ಞಾನವಾಗಿದೆ. ಮೂರ್ತ ಜ್ಞಾನವು ನೈಜತೆ, ಸತ್ಯತೆ ರೂಪದಲ್ಲಿರುತ್ತದೆ. ಅಮೂರ್ತ ಜ್ಞಾನವು ವೈವಿಧ್ಯಮಯವಾದ ದೃಷ್ಟಿಕೋನಗಳನ್ನು ಹೊಂದಿದೆ. ಅಮೂರ್ತ ಜ್ಞಾನ ವೈವಿಧ್ಯಮಯವಾದ ವಿಭಿನ್ನವಾದ ದೃಷ್ಟಿಕೋನಗಳನ್ನು ಹೊಂದಿರ್ತೈತಿ. ಮೂರ್ತ ಜ್ಞಾನವು ಸ್ಥಿರವಾದದ್ದು. ಅಮೂರ್ತ ಜ್ಞಾನವು ಇದು ನಂಬಿಕೆಯ ತಳಹದಿಯಾಗಿದೆ. ಮೂರ್ತ ಜ್ಞಾನವು ಎಲ್ಲ ಕಾಲದಲ್ಲಿಯೂ ಒಂದೇ ಆಗಿರುತ್ತದೆ. ಅಮೂರ್ತ ಜ್ಞಾನವು ಸಂಶೋಧನೆಗಳಿಂದ ಹೆಚ್ಚು ಪರಿಷ್ಕರಣೆಯಾಗುವುದು. ಅಮೂರ್ತ ಜ್ಞಾನ ಏನಾಗುತ್ತೆ, ಪದೇ ಪದೇ ಸಂಶೋಧನೆಗಳಿಂದ ಅತಿ ಹೆಚ್ಚು ಸಂಸ್ಕರಣೆಗೆ ಒಳಗಾಗ್ತಿರ್ತೈತಿ, ಬದಲಾವಣೆ ಆಗ್ತಿರ್ತೈತಿ. ವಸ್ತುವಿನ ನೈಜ ಸ್ಥಿತಿ ಅರಿಯಲು ಸಹಕಾರಿಯಾಗಿದೆ. ಇದು ಸಾಕ್ಷಿ ಆಧಾರಗಳನ್ನು ಬಯಸುವುದು. ಅಮೂರ್ತ ಜ್ಞಾನ ಏನು ಮಾಡ್ತಾರೆ, ಸಾಕ್ಷಿ ಆಧಾರಗಳು ಬೇಕಿಲ್ಲ ನಾವು ಅಮೂರ್ತ ಜ್ಞಾನವನ್ನು ಪ್ರಸ್ತುತಪಡಿಸೋಕ್ಕೋಸ್ಕರ. ನೆಕ್ಸ್ಟ್, ಮೂರ್ತವಾಗಿ ಪಡೆದ ಜ್ಞಾನ ಅಧಿಕ ದಿನ ನೆನಪಿನಲ್ಲಿ ಉಳಿತೈತಿ. ನಾವು ಮೂರ್ತ ಜ್ಞಾನದೊಳಗೆ ಪಂಚೇಂದ್ರಿಯಗಳ ಸಹಾಯದಿಂದ ನೋಡಿ, ಕೇಳಿ, ಮುಟ್ಟಿ, ಸ್ಪರ್ಶಿಸಿ ಕಲ್ತಿರ್ತೀವಿ. ಹಾಗಾಗಿ ಮೂರ್ತ ಜ್ಞಾನ ಅಧಿಕ ದಿನಗಳ ಕಾಲ ನಮ್ಮ ನೆನಪಿನಲ್ಲಿ ಉಳಿತೈತಿ. ಅಮೂರ್ತ ಜ್ಞಾನ ಕಡಿಮೆ ದಿನಗಳ ಕಾಲ ನಮ್ಮ ನೆನಪಿನಲ್ಲಿ ಉಳಿತೈತಿ. ಮೂರ್ತ ಜ್ಞಾನಕ್ಕೆ ಪ್ರತ್ಯಕ್ಷ ಜ್ಞಾನ ಅಂತ ಕೂಡ ಕರೀತಾರೆ, ಅಮೂರ್ತ ಜ್ಞಾನಕ್ಕೆ ಪರೋಕ್ಷ ಜ್ಞಾನ ಅಂತ ಕೂಡ ಕರಿತೀವಿ. ಮೂರ್ತ ಜ್ಞಾನವು ನೈಜ ಅನುಭವಗಳ ಮೂಲಕ ಜ್ಞಾನವನ್ನು ನೀಡುವುದು. ಅಮೂರ್ತ ಜ್ಞಾನವು ಕಾಲ್ಪನಿಕ ಅನುಭವಗಳ ಮೂಲಕ ಜ್ಞಾನವನ್ನು ನೀಡುತ್ತಾ. ಮೂರ್ತ ಜ್ಞಾನವು ಆಧಾರಗಳ ಆಧಾರಿತವಾಗಿರುತ್ತೆ. ಅಮೂರ್ತ ಜ್ಞಾನವು ಆಧಾರಗಳ ಸಂಖ್ಯೆ ಕಡಿಮೆ ಇರುತ್ತೆ ಅಮೂರ್ತ ಜ್ಞಾನದೊಳಗೆ. ಮೂರ್ತ ಜ್ಞಾನದಲ್ಲಿ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ಅನುಮಾನಗಳ ಸಂಖ್ಯೆ ಕಡಿಮೆ ಅಂತ. ಮೂರ್ತ ಜ್ಞಾನದೊಳಗೆ ಪರಿಕಲ್ಪನೆಗೆ ಸಂಬಂಧಪಟ್ಟಂತೆ ಅನುಮಾನಗಳ ಸಂಖ್ಯೆ ಕಡಿಮೆ ಇರ್ತೈತಿ. ಅಮೂರ್ತ ಜ್ಞಾನದಲ್ಲಿ ಪರಿಕಲ್ಪನೆಗಳಿಗೆ ಸಂಬಂಧಿಸಿದಂತೆ ಅನುಮಾನಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಮೂರ್ತ ಜ್ಞಾನ ಆಧಾರಿತ ವಿಷಯ ವಸ್ತುಗಳನ್ನು ಅರ್ಥೈಸುವುದು ಸುಲಭ. ನೋಡ್ರಿ, ಮೂರ್ತ ಜ್ಞಾನದ ಆಧಾರಿತ ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಬಹಳಷ್ಟು ಸುಲಭ ಆಗಿರುತ್ತೆ. ಅಮೂರ್ತ ಜ್ಞಾನವನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಮೂರ್ತ ಜ್ಞಾನ ಆಧಾರಿತ ವಿಷಯ ವಸ್ತುಗಳನ್ನು ಅರ್ಥೈಸಿಕೊಳ್ಳುವುದು ಕಷ್ಟ. ಇಂದ್ರಿಯಜನ್ಯವಾಗಿರುತ್ತೆ. ಮೂರ್ತ ಜ್ಞಾನ ಏನಾಗಿರುತ್ತೆ? ಇಂದ್ರಿಯಜನ್ಯವಾಗಿರುತ್ತೆ. ಅಮೂರ್ತ ಜ್ಞಾನವು ತಾರ್ಕಿಕ ಅನುಭವಗಳನ್ನು ಒಳಗೊಂಡಿರುತ್ತೆ. ಮೂರ್ತ ಜ್ಞಾನವು ಇದು ನೈಜ ಹಾಗೂ ಸತ್ಯವಾದದ್ದು. ಅಮೂರ್ತ ಜ್ಞಾನವು ನಂಬಿಕೆ ಆಧಾರಿತವಾದದ್ದಾಗಿದೆ. ನೆಕ್ಸ್ಟ್ ಪಾಯಿಂಟ್, ತಾತ್ವಿಕ ಜ್ಞಾನ ಅಥವಾ ಸೈದ್ಧಾಂತಿಕ ಜ್ಞಾನ. ಯಾವುದಾದರೂ ಒಂದು ಅಂಶ, ಘಟನೆ, ಸನ್ನಿವೇಶ, ಸಂದರ್ಭ, ವ್ಯಕ್ತಿ, ವಸ್ತುವಿನ ಬಗೆಗೆ ಅಧ್ಯಯನದ ಮೂಲಕ ತಿಳಿದುಕೊಂಡ ಜ್ಞಾನವೇ ಸೈದ್ಧಾಂತಿಕ ಜ್ಞಾನ. ಅದು ಪುಸ್ತಕ, ಗ್ರಂಥಗಳು, ಸಮೂಹ ಮಾಧ್ಯಮಗಳು, ನಿಯತಕಾಲಿಕೆ, ನಿಘಂಟು, ವಿಶ್ವಕೋಶ ಮುಂತಾದವುಗಳ ಮೂಲಕವಾಗಿರಬಹುದು. ಈ ಯಾವುದರ ಮೂಲಕನಾದರೂ ನಾವು ಜ್ಞಾನವನ್ನು ಪಡ್ಕೊಂಡ್ರೆ ಅದನ್ನು ನಾವು ತಾತ್ವಿಕ ಜ್ಞಾನ ಅಥವಾ ಸೈದ್ಧಾಂತಿಕ ಜ್ಞಾನ ಅಂತೀವಿ. ಪುಸ್ತಕದ ಮೂಲಕ ಆಗಿರ್ಬೋದು, ಗ್ರಂಥ, ಸಮೂಹ ಮಾಧ್ಯಮಗಳ ಮೂಲಕ, ನಿಘಂಟು, ನಿಯತಕಾಲಿಕೆ, ವಿಶ್ವಕೋಶ ಇವ್ಯಾವ್ದ್ರ ಮೂಲಕನಾದರೂ ನಾವು ಮಾಹಿತಿಯನ್ನು, ಜ್ಞಾನವನ್ನು ಪಡ್ಕೊಂಡ್ರೆ ಅದಕ್ಕೆ ನಾವು ತಾತ್ವಿಕ ಜ್ಞಾನ ಅಥವಾ ಸೈದ್ಧಾಂತಿಕ ಜ್ಞಾನ ಅಂತ ಕರಿತೀವಿ. ನೆಕ್ಸ್ಟ್ ಒನ್ನು ಪ್ರಾಯೋಗಿಕ ಜ್ಞಾನ, ಅದಕ್ಕೆ ವ್ಯವಹಾರಿಕ ಜ್ಞಾನ ಅಂತ ಕೂಡ ಕರೀತಾರೆ. ಒಂದು ನಿರ್ದಿಷ್ಟ ಕೌಶಲ್ಯವನ್ನು ಹೇಗೆ ನಿರ್ವಹಿಸಬಹುದೆಂಬುದೇ ಆಗಿದೆ. ಒಂದು ನಿರ್ದಿಷ್ಟವಾದ ಕೌಶಲ್ಯವನ್ನು ನಾವು ಹೆಂಗೆ ನಿರ್ವಹಿಸಬಹುದು ಅಂತ ಅಂತೀವಲ್ಲ, ನಿರ್ವಹಿಸಬಹುದೆಂಬುದೇ ಪ್ರಾಯೋಗಿಕ ಜ್ಞಾನವಾಗಿದೆ. ಜ್ಞಾನವನ್ನು ಅನ್ವಯಿಸುವ ಪ್ರಕ್ರಿಯೆ ಪ್ರಾಯೋಗಿಕತೆಯಾಗಿದೆ. ನಾವು ಜ್ಞಾನವನ್ನು ಅನ್ವಯಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆಗೆ ಪ್ರಾಯೋಗಿಕತೆ ಅಂತ ಕರಿತೀವಿ, ಪ್ರಾಯೋಗಿಕ ಜ್ಞಾನ ಅಂತ ಕರಿತೀವಿ. ನೆಕ್ಸ್ಟ್ ಒನ್ನು ಸೈದ್ಧಾಂತಿಕ ಜ್ಞಾನ ಮತ್ತು ಪ್ರಾಯೋಗಿಕ ಜ್ಞಾನದ ನಡುವಿನ ವ್ಯತ್ಯಾಸ. ಮೊದಲನೇ ಪಾಯಿಂಟ್, ಸೈದ್ಧಾಂತಿಕ ಜ್ಞಾನವು ಸಿದ್ಧಾಂತಗಳ ರೂಪದಲ್ಲಿರುತ್ತದೆ, ಪ್ರಾಯೋಗಿಕ ಜ್ಞಾನವು ಕೌಶಲ್ಯದ ರೂಪದಲ್ಲಿರುತ್ತದೆ. ಇದು ಅಮೂರ್ತ ಪರಿಕಲ್ಪನೆ. ಸೈದ್ಧಾಂತಿಕ ಜ್ಞಾನ ಅನ್ನೋದು ಅಮೂರ್ತವಾದ ಪರಿಕಲ್ಪನೆಯಾಗಿರುತ್ತೆ. ಪ್ರಾಯೋಗಿಕ ಜ್ಞಾನವು ಮೂರ್ತ ಪರಿಕಲ್ಪನೆಯಾಗಿದೆ. ಇದಕ್ಕೆ ಪ್ರಾಯೋಗಿಕ ಜ್ಞಾನದ ಅವಶ್ಯಕತೆ ಇಲ್ಲ. ಸೈದ್ಧಾಂತಿಕ ಜ್ಞಾನಕ್ಕೆ ಪ್ರಾಯೋಗಿಕ ಜ್ಞಾನದ ಅವಶ್ಯಕತೆ ಇಲ್ಲ, ಆದರೆ ಪ್ರಾಯೋಗಿಕ ಜ್ಞಾನಕ್ಕೆ ಸೈದ್ಧಾಂತಿಕ ಜ್ಞಾನದ ಅವಶ್ಯಕತೆ ಇದೆ. ಇದು ಬುದ್ಧಿಶಕ್ತಿಗೆ ಸಂಬಂಧಿಸಿದೆ. ಸೈದ್ಧಾಂತಿಕ ಜ್ಞಾನ ಅನ್ನೋದು ನಮ್ಮ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಿರುತ್ತೆ. ಪ್ರಾಯೋಗಿಕ ಜ್ಞಾನ ಎಂಬುದು ಕೈ ಚಳಕಕ್ಕೆ ಸಂಬಂಧಿಸಿದೆ. ಸೈದ್ಧಾಂತಿಕ ಜ್ಞಾನವನ್ನು ಅಧ್ಯಯನದಿಂದ ಪಡೆಯಬಹುದು. ನಾವು ಅಧ್ಯಯನ ಮಾಡೋದ್ರ ಮೂಲಕ ಈ ಸೈದ್ಧಾಂತಿಕ ಜ್ಞಾನವನ್ನು ಸುಲಭವಾಗಿ ಪಡ್ಕೋಬಹುದು. ಆದರೆ ಇದನ್ನು ಅಧ್ಯಯನದ ಮೂಲಕ ಪಡೆಯಲು ಆಗುವುದಿಲ್ಲ. ನಾವು ಪ್ರಾಯೋಗಿಕ ಜ್ಞಾನವನ್ನು ಅಧ್ಯಯನದ ಮೂಲಕ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪ್ರಾಕ್ಟಿಕಲ್ ಆಗಿ ನಾವು ಅದನ್ನು ಮಾಡಿದಾಗ ಮಾತ್ರ ಅದು ನಮಗೆ ದೊರೀತೈತಿ. ಇದು ಒಂದು ನಿರ್ದಿಷ್ಟವಾದ ವಿಷಯದ ಪರಿಕಲ್ಪನೆ, ತತ್ವಗಳು, ಮಾಹಿತಿಯನ್ನು ಒಳಗೊಂಡಿದೆ. ಈ ಒಂದು ಸೈದ್ಧಾಂತಿಕ ಜ್ಞಾನ ನಮ್ಗೆ ನಿರ್ದಿಷ್ಟವಾದ ಒಂದು ವಿಷಯದ ಪರಿಕಲ್ಪನೆ, ತತ್ವ, ಮಾಹಿತಿಯನ್ನು ಒಳಗೊಂಡಿರುತ್ತೆ. ಆದರೆ ಪ್ರಾಯೋಗಿಕ ಜ್ಞಾನವು ಆ ಮಾಹಿತಿಯನ್ನು ಬಳಸುವ ಮತ್ತು ಆ ಕ್ಷೇತ್ರದಲ್ಲಿ ಅನ್ವಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಪ್ರಾಯೋಗಿಕ ಜ್ಞಾನ ಏನು ಮಾಡುತ್ತೆ, ನಮ್ಗೆ ಆ ಮಾಹಿತಿಯನ್ನು ಹೆಂಗೆ ಬಳಸ್ಕೋಬೇಕು, ಆ ಕ್ಷೇತ್ರಕ್ಕೆ ಹೇಗೆ ಅನ್ವಯ ಮಾಡ್ಕೋಬೇಕು ಅನ್ನುವಂಥ ಸಾಮರ್ಥ್ಯವನ್ನು ಹೊಂದಿರ್ತೈತಿ. ಸೈದ್ಧಾಂತಿಕ ಜ್ಞಾನವು ಆತ ಪಡೆದಿರುವ ಅಮೂಲಾಗ್ರವಾದ ಮಾಹಿತಿಯಾಗಿದೆ. ಪ್ರಾಯೋಗಿಕ ಜ್ಞಾನವು ಅಭಿವ್ಯಕ್ತಪಡಿಸುವ ಕ್ರಿಯೆಯಾಗಿದೆ. ಸೈದ್ಧಾಂತಿಕ ಜ್ಞಾನವು ಯಾವುದಾದರೂ ಒಂದು ಅಂಶ, ಘಟನೆ, ಸನ್ನಿವೇಶ, ವ್ಯಕ್ತಿ, ವಸ್ತುವಿನ ಬಗ್ಗೆ ಅಧ್ಯಯನದ ಮೂಲಕ ತಿಳಿದುಕೊಂಡಂತಹ ಒಂದು ಜ್ಞಾನವಾಗಿದೆ. ಪ್ರಾಯೋಗಿಕ ಜ್ಞಾನವು ಒಂದು ನಿರ್ದಿಷ್ಟ ಕೌಶಲ್ಯವನ್ನು ನಿರ್ವಹಿಸುವುದೇ ಪ್ರಾಯೋಗಿಕ ಜ್ಞಾನವಾಗಿದೆ. ಸೈದ್ಧಾಂತಿಕ ಜ್ಞಾನದ ವ್ಯಾಪ್ತಿ ವಿಶಾಲವಾಗಿದೆ. ಪ್ರಾಯೋಗಿಕ ಜ್ಞಾನದ ವ್ಯಾಪ್ತಿಯು ಸಂಕುಚಿತವಾಗಿದೆ, ಚಿಕ್ಕದು ಅಂದರೆ ಸಂಕುಚಿತವಾಗಿದೆ. ಇನ್ನು ಉಳಿದಂಥ ಮಾಹಿತಿಯನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.